ಹಲೋ ಫ್ರೆಂಡ್ಸ್, ಇವತ್ತು ಫೋರ್ಟಿ ಸೈಜ್ ಚೆಸ್ಟಲ್ಲಿ ಯಾವ ಥರ ತುಂಬ ಈಸಿ ಮೆಥಡಲ್ಲಿ ಡಾಟೆಡ್ ಬ್ಲೌಸ್ ಕಟಿಂಗ್ ಮಾಡಬೇಕು ಈ ವಿಡಿಯೋಲಿ ಪೂರ್ತಿಯಾಗಿ ಹೇಳ್ಕೊಡ್ತೀನಿ. ನೀವು ವಿಡಿಯೋನ ಒಂಚೂರು ಸ್ಕಿಪ್ ಮಾಡಬೇಡಿ. ಫಸ್ಟ್ ಮೆಜರ್ಮೆಂಟ್ ನೋಡಿ. ಬ್ಯಾಕ್ ಲೆಂತ್ ಫಿಫ್ಟೀನ್ ಇದೆ, ಫ್ರಂಟ್ ಲೆಂತ್ ಫಿಫ್ಟೀನ್ ಹಾಫ್ ಇದೆ, ಅಪ್ಪರ್ ಚೆಸ್ಟ್ ಥರ್ಟಿ ಏಯ್ಟ್ ಇದೆ, ಮಿಡಿಲ್ ಚೆಸ್ಟ್ ಫೋರ್ಟಿ ಇದೆ, waist thirty three and half ಇದೆ, ಮತ್ತು ಶೋಲ್ಡರು ಸಿಕ್ಸ್ಟೀನ್ ಇದೆ, sleeve length ten and half ಇದೆ, ಸ್ಲೀವ್ಸ್ ಲೂಸ್ ಟ್ವೆಲ್ ಇದೆ, ಮತ್ತು front neck eight and half, back neck eleven half ಇದೆ. ಆಮೇಲೆ dot point ten and half ಇದೆ. ಈ ಮೆಜರ್ಮೆಂಟಲ್ಲಿ ಯಾವ ಥರ ಕಟಿಂಗ್ ಮಾಡಬೇಕು ನೀವು ನೋಡಿ, ವಿಡಿಯೋನ ಪೂರ್ತಿಯಾಗಿ ನಿಮಗೆ ಗೊತ್ತಾಗುತ್ತೆ. ಫಸ್ಟ್ ಇಲ್ಲಿ ಕೆಳಗಡೆ ಫಸ್ಟ್ ಮಾರ್ ಮಾಡಬೇಕು. ಈ ಮಾರ್ಕಿಂದ ಹಾಫ್ ಇಂಚ್ ಕೆಳಗಡೆ ಮಾರ್ಜಿಂಗ್ ಬಿಟ್ಟು ಈ ಥರ ಕಟಿಂಗ್ ಮಾಡಿ. ಬ್ಯಾಕ್ ಲೆಂತ್ ನಿಮ್ಮದು ಎಷ್ಟು ಇದೆ? ಫಿಫ್ಟೀನ್ ಇದೆ. ಅದರಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಈ ಮಾರ್ಕಿಂದ ಈ ಥರ half inch extra. Sleeves armhole down six inch ಮಾಡಬೇಕು. ಇದು ಎರಡು ಮಾರ್ಕ್ಗೆ ಈ ಥರ straight. Back deep eleven half ಇದೆ, ಅದಕ್ಕೆ ಶೋಲ್ಡರ್ ಇಲೆವೆನ್ ಹಾಫ್ ತಗೋಬೇಕು. ಯಾಕಂದರೆ ಇದ್ರದ್ದು ಶೋಲ್ಡರ್ ಸಿಕ್ಸ್ಟೀನ್ ಇದೆ, ಅದಕ್ಕೆ ಇಲೆವೆನ್ ಹಾಫ್ದು ಡಿವೈಡೆಡ್ ಇಲೆವೆನ್ ಹಾಫ್ ಇಲೆವೆನ್ ಹಾಫ್ದು ಎರಡು ಭಾಗ ಮಾಡಿದರೆ ಸಿಕ್ಸಲ್ಲಿ ಎರಡು ಪಾಯಿಂಟ್ ಕಡಿಮೆ ಬರುತ್ತೆ. ಇಲೆವೆನ್ ಹಾಫಲ್ಲಿ ಎರಡು ಡಿವೈಡೆಡ್ ಬೈ ಟೂ ಮಾಡ್ಕೊಂಡು ಎಷ್ಟು ಬರುತ್ತೆ ಅಷ್ಟರಲ್ಲಿ ನೀವು ಮಾರ್ಕ್ ಮಾಡಿ. ಶೋಲ್ಡರ್ ಸಿಕ್ಸ್ಟೀನ್ ಇದೆ, ಅದಕ್ಕೆ ಇಲೆವೆನ್ ಹಾಫ್ ಇಡ್ತಾ ಇದ್ದೀನಿ. ಆಮೇಲೆ ಅಪ್ಪರ್ ಚೆಸ್ಟ್ ಥರ್ಟಿ ಏಯ್ಟ್ ಇದೆ, ಮಿಡಿಲ್ ಚೆಸ್ಟ್ ಫೋರ್ಟಿ ಇದೆ. ಅಪ್ಪರ್ ಚೆಸ್ಟಲ್ಲಿ ಒಂದು one and half inch add ಮಾಡಬೇಕು. ಒನ್ ಆ್ಯಂಡ್ ಹಾಫ್ ಆ್ಯಡ್ ಮಾಡಿದರೆ thirty eight plus one and half thirty nine half ಬರುತ್ತೆ. ಅದ್ರದ್ದು ಡಿವೈಡೆಡ್ ಬೈ ಫೋರ್ ಮಾಡಿಕೊಂಡು ಎಷ್ಟು ಬರುತ್ತೆ ಅಷ್ಟರಲ್ಲಿ ಮಾರ್ಕ್ ಮಾಡಿ. ನಿಮ್ಮದು ಎಷ್ಟು ಇದೆ ಅದರಲ್ಲಿ ಒನ್ ಆ್ಯಂಡ್ ಹಾಫ್ ಆ್ಯಡ್ ಮಾಡಿಕೊಂಡು ನೀವು ಮಾರ್ಕ್ ಮಾಡಿ. ವೇಸ್ಟು ಥರ್ಟಿ ತ್ರೀ ಇದೆ, ಥರ್ಟಿ ತ್ರೀ ಆ್ಯಂಡ್ ಹಾಫ್ ಇದೆ. ಡಿವೈಡೆಡ್ ಬೈ ಫೋರ್ ಮಾಡಿಕೊಂಡು ನಾಲ್ಕು ಭಾಗ ಮಾಡಿಕೊಂಡು ಎಷ್ಟು ಬರುತ್ತೆ ಅಷ್ಟರಲ್ಲಿ ಮಾರ್ಕ್ ಮಾಡಿ. ಮತ್ತು ಒನ್ ಇಂಚ್ ಡಾಟ್ಗೋಸ್ಕರ ಇದು ಎರಡು ಮಾರ್ಕ್ಗೆ ಈ ಥರ ಸ್ಟ್ರೇಟ್ ಮಾಡಬೇಕು. ಮತ್ತು ಇದು ನೋಡಿ, ಇದು ಸ್ಟ್ರೇಟ್ ಇದೆ, ಒಂದು ಒಂದು ಹಾಫ್ ಇಂಚ್ ಈ ಥರ ಕ್ರಾಸ್ ಮಾಡಿಕೊಂಡು ಹಾಫ್ ಇಂಚಿಂದ ಒಂದು ಪಾಯಿಂಟ್ ಜಾಸ್ತಿ ಇದ್ರೂ ಪರವಾಗಿಲ್ಲ, ಈ ಥರ ಕ್ರಾಸ್ ಮಾಡ್ಕೊಂಡು ಮಾರ್ಕ್ ಮಾಡಬೇಕು. ಇವಾಗ ಅರ್ಮೋಲ್ ಮೆಜರ್ ಮಾಡಬೇಕು. ಅರ್ಮೋಲು ಏಯ್ಟೀನ್ ಹಾಫ್ ಇದೆ, ನಿಮ್ಮದು ಎಷ್ಟು ಇದೆ ಅಷ್ಟರಲ್ಲಿ ಈ ಮಾರ್ ಈ ಶೇಪಿಂದ ಕೆಳಗಡೆ ಈ ಥರ ಬಿಟ್ಟು ಈ ಥರ ಮಾರ್ಕ್ ಮಾಡಬೇಕು. ನೋಡಿ, ಏಯ್ಟೀನ್ ಹಾಫ್ ಪರ್ಫೆಕ್ಟಾಗಿ ಬಂದಿದೆ. ಇಲ್ಲಿ ಸ್ಟಿಚಿಂಗಲ್ಲಿ ಹೋಗುತ್ತೆ. ಇದೇ ಮಾರ್ಕಲ್ಲಿ ಕಟಿಂಗ್ ಮಾಡ್ತಾಯಿದ್ದೀನಿ.
ಸೈಡಲ್ಲಿ ಟೂ ಇಂಚ್ ಮಾರ್ಜಿನ್ ಬಿಡಬೇಕು. ಇಲ್ಲಿ ನಾಚ್ ಹಾಕಬೇಕು ನೀವು. ಬ್ಯಾಕ್ ಕಟಿಂಗ್ ಆದಮೇಲೆ ಬೆಲ್ಟ್ ಕಟಿಂಗ್ ಮಾಡಬೇಕು. ನೋಡಿ, ಬೆಲ್ಟ್ ಯಾವ ಥರ ಕಟಿಂಗ್ ಮಾಡಬೇಕು ಅಂದರೆ ಫಸ್ಟ್ ಈ ಥರ mark, waist thirty three half ಇದೆ, ಅದರದ್ದು ಫೋರಲ್ಲಿ ಡಿವೈಡ್ ಮಾಡಿದರೆ ಎಷ್ಟು ಬರುತ್ತೆ ಅಲ್ಲಿ ಫಸ್ಟ್ ಮಾರ್ಕ್ ಮಾಡಿ. ಆಮೇಲೆ two and half inch extra, ಇದು ವೇಸ್ಟ್ ಮೆಜರ್ಮೆಂಟ್ ಇದೆ, ಇದು two in two and half inch extra. First ಇದನ್ನು ಕಟ್ ಮಾಡಿ. ಕಟ್ ಮಾಡಿಕೊಂಡು ಫಸ್ಟ್ ಇಲ್ಲಿ ಕೆಳಗಡೆ ಒಂದು ಸ್ಟೇಟ್ ಈ ಥರ ಮಾರ್ಕ್ ಮಾಡಿ. ಇಲ್ಲಿ ತ್ರೀ ಇಂಚ್ ಮತ್ತು ಇಲ್ಲಿನೂ ತ್ರೀ ಇಂಚ್, ಇದು ಸ್ಟ್ರೇಟ್ ಮಾಡಿ ಫಸ್ಟ್ ಈ ಥರ ಸ್ಟ್ರೇಟ್ ಹಾಫ್ ಇಂಚ್ ಈ ಮಾರ್ಕಿಂದ ಹಾಫ್ ಇಂಚ್ ಮೇಲೆ ಒಂದು ಮಾರ್ಕ್ ಮಾಡಿಬಿಟ್ಟು ಈ ಥರ ಶೇಪ್ ಕೊಡಿ. ಶೇಪ್ ಕೊಟ್ಟು ಈ ಥರ ಕಟಿಂಗ್ ಮಾಡಬೇಕು. ಮತ್ತು ಇದೇ ಮಾರ್ಕಲ್ಲಿ ಇಲ್ಲಿನೂ ಸೇಮ್ ಸೈಡಲ್ಲಿ ಹಾಫ್ ಇಂಚ್ ಮಾರ್ಜಿನ್, ಇಲ್ಲಿ ನಾಚ್ ಮಾಡಬೇಕು. ಇದು ನಾಚ್ ಯಾಕಂದರೆ ಫ್ರಂಟಲ್ಲಿ ಬರುತ್ತೆ ಅದು ಮಾರ್ಕ್. ಬೆಲ್ಟ್ ಕಟಿಂಗ್ ಆಗಿದೆ, ಫ್ರಂಟ್ ಕಟಿಂಗ್ ನೋಡಿ. ಇದ್ರ ಮೇಲೆ ಇಡಬೇಕು ನೀವು ಸೇಮ್ ನಾನು ಯಾವ ಥರ ಇಡ್ತಾ ಇದ್ದೀನಿ ಸೇಮ್ ಹಾಗೆ ಈ ಥರ ಒಂದು ಮಾರ್ಕ್ ಮೇಲೆ ಇದು ಎರಡು ಈಕ್ವಲ್ ಆಗಿರಬೇಕು. ಸೈಡಲ್ಲಿ ಇಲ್ಲಿ ಫ್ರಂಟಲ್ಲಿ ಎಷ್ಟು ನಿಮಗೆ ಹೂಕಾಯಿ ಅಲ್ಲಿ ಮಾರ್ಜಿನ್ ಬೇಕು ಅಷ್ಟು ಎಕ್ಸ್ಟ್ರಾ ಬಿಟ್ಕೊಂಡು ನೀವು ಕಟಿಂಗ್ ಮಾಡಿ. ಅಷ್ಟು ನಿಮಗೆ ಎಷ್ಟು ಹೂಕಾಯಿಯಲ್ಲಿ ಬೇಕೋ ಅಷ್ಟು ಬಿಡಿ, ಆಮೇಲೆ ಕಟಿಂಗ್ ಮಾಡಿ. ಕೆಳಗಡೆ ಸೇಮ್ ಯಾವ ಥರ ಇದು ಬ್ಯಾಕ್ ಕಟಿಂಗ್ ಮಾಡಿದ್ದೀನಿ ಸೇಮ್ ಹಾಗೆ ಕಟಿಂಗ್ ಮಾಡಿ. ಆಮೇಲೆ ಬ್ಯಾಕಲ್ಲಿ ಯಾವ ಥರ ಶೇಪ್ ಇದೆ ಸೇಮ್ ಅದೇ ಥರ ಫ್ರಂಟಲ್ಲಿನೂ ಕಟಿಂಗ್ ಮಾಡಿ. ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಮತ್ತು ಇಲ್ಲಿ ಫ್ರಂಟ್ ಅಪ್ಪರ್ ಚೆಸ್ಟ್ ಮತ್ತು ಚೆಸ್ಟಲ್ಲಿ ಜಾಸ್ತಿ ಡಿಫ್ರೆನ್ಸ್ ಇಲ್ಲ, ಟೂ ಇಂಚ್ದು ಡಿಫ್ರೆನ್ಸ್ ಇದೆ. ಅದಕ್ಕೆ ಒನ್ ಪಾಯಿಂಟ್ ಟೂದು ಡಾಟ್ ಬರುತ್ತೆ, ಟೋಟಲ್ ಟೂ ಆ್ಯಂಡ್ ಹಾಫ್ದು ಡಾಟ್ ಬರುತ್ತೆ. ಅದಕ್ಕೆ ಒನ್ ಪಾಯಿಂಟ್ ಟೂ ಇಲ್ಲಿ ಜಾಸ್ತಿ ಇಲ್ಲಿಂದ ಎಕ್ಸ್ಟ್ರಾ ಮಾರ್ಕ್ ಮಾಡಿದ್ದೀನಿ. ಇಲ್ಲಿ ಹಾಫ್ ಇಂಚ್.
ಇಲ್ಲಿ ಹಾಫ್ ಇಂಚ್, ಇಲ್ಲಿ ಒನ್ ಪಾಯಿಂಟ್ ಟೂ, ಇದು ಎರಡು ಮಾರ್ಕ್ಗೆ ಈ ಥರ ಮಾರ್ಕ್ ಮಾಡಬೇಕು. ಮತ್ತು ಇದೇ ಮಾರ್ಕಲ್ಲಿ ಈ ಥರ ಕಟಿಂಗ್ ಮಾಡಬೇಕು. ಇದು ಕಟಿಂಗ್ ಆದಮೇಲೆ ಬ್ಯಾಕ್ ಸೈಡಲ್ಲಿ ಇಡಿ ಮತ್ತು ಬೆಲ್ಟ್ ತಗೊಳ್ಳಿ. ಬೆಲ್ಟ್ ಇದ್ರ ಮೇಲೆ ಇಡಬೇಕು ನೀವು ಫಸ್ಟು. ಈ ಮೇ ಸೇಮ್ ನಾನು ಯಾವ ಥರ ಮಾರ್ಕ್ ಮಾಡಿದ್ದೀನಿ ಸೇಮ್ ಅದರ ಸೇಮ್ ಇದೇ ಥರ ಇಟ್ಕೊಂಡು ಈ ಥರ ಮಾರ್ಕ್ ಮಾಡಬೇಕು. ಫಸ್ಟು ಬೆಲ್ಟ್ ಸೈಡಲ್ಲಿ ಇಡಿ. ಇವಾಗ ಫ್ರಂಟ್ ಲೆಂತ್ ಫಿಫ್ಟೀನ್ ಹಾಫ್ ಇದೆ, ಅದರಲ್ಲಿ ಒನ್ ಇಂಚ್ ಮೈನಸ್ ಮಾಡಿ, ಒನ್ ಇಂಚ್ ಮೈನಸ್ ಮಾಡಿಕೊಂಡು ಫೋರ್ಟೀನ್ ಹಾಫು, ಇಲ್ಲಿ ಫೋರ್ಟೀನ್ ಹಾಫಲ್ಲಿ ಮಾರ್ಕ್ ಮಾಡಿ ಈ ಥರ ಸ್ಟ್ರೇಟ್. ಇವಾಗ ನಿಮ್ಮದು dot point ten and half ಇದೆ, ಅದರಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ. ಅದು ಹಾಫ್ ಇಂಚ್ ಎಕ್ಸ್ಟ್ರಾ ಯಾಕಂದರೆ ಟೆನ್ ಆ್ಯಂಡ್ ಹಾಫ್ ಇದೆ, ಇಲೆವೆನಲ್ಲಿ ಮಾರ್ಕ್ ಮಾಡಿದ್ದೀನಿ, ಹಾಫ್ ಇಂಚ್ ಇಲ್ಲಿ ಸ್ಟಿಚಿಂಗಲ್ಲಿ ಹೋಗುತ್ತೆ, ಟೆನ್ ಆ್ಯಂಡ್ ಹಾಫ್ ನಿಮ್ಮದು ಡಾಟ್ ಪಾಯಿಂಟ್ ಬರುತ್ತೆ. ಇದು ಮಾರ್ಕ್ ಮಾಡಿದ್ದೀನಿ. ಇಲ್ಲಿಂದ ಟೋಟಲ್ ಫೋರ್ ಪಾಯಿಂಟ್ ಟೂ ಈ ಥರ ಸ್ಟ್ಯಾಂಡರ್ಡ್ ಮೆಜರ್ಮೆಂಟ್ ಇದೆ. ಇದು ಫೋರ್ ಪಾಯಿಂಟ್ ಟೂ ಈ ಥರ ಸ್ಟ್ರೇಟ್. ಒನ್ ಪಾಯಿಂಟ್ ಟೂದು ಡಾಟ್ ಸೆಂಟರಿಂದ ಕೊಡಬೇಕು, ಯಾಕಂದರೆ ಇದು ಎರಡು ಇಂಚು ಡಿಫ್ರೆನ್ಸ್ ಇದೆ, ಅದಕ್ಕೆ ಒನ್ ಪಾಯಿಂಟ್ ಟೂ ಸೆಂಟರಿಂದ ಟೋಟಲ್ ಟೂ ಆ್ಯಂಡ್ ಹಾಫ್ ಬರುತ್ತೆ. ಒನ್ ಪಾಯಿಂಟ್ ಟೂ ಇಲ್ಲಿ, ಒನ್ ಪಾಯಿಂಟ್ ಟೂ ಇಲ್ಲಿ. ಈ ಡಾಟ್ಗೆ ಈ ಥರ ಶೇಪು ಮತ್ತು ಈ ಮಾರ್ಕಿಂದ ಒನ್ ಇಂಚ್ ಮೇಲೆ ಈ ಥರ ಮಾರ್ಕ್ ಮಾಡಬೇಕು. ಮತ್ತು ಈ ಮಾರ್ಕಲ್ಲಿ ಈ ಥರ ಶೇಪು ನೋಡಿ. ಸೈಡಲ್ಲಿ ಡಾಟ್ ಬರಲ್ಲ, ಯಾಕಂದರೆ ಫ್ರಂಟಲ್ಲಿ ಮತ್ತು ಬ್ಯಾಕಲ್ಲಿ ಡಿಫ್ರೆನ್ಸ್ ಇಲ್ಲ, ಅದಕ್ಕೆ ಸೈಡಲ್ಲಿ ಡಾಟ್ ಬರಲ್ಲ. ಇವಾಗ ಈ ಥರ ಸ್ಟ್ರೇಟ್ ಕಟ್ ಮಾಡಿದರೆ ಸೈಡಲ್ಲಿ ಡಾಟ್ ಬರಲ್ಲ, ಯಾಕಂದರೆ ಇಲ್ಲಿ ಈ ಮಾರ್ಕಿಂದ ಒನ್ ಇಂಚ್ ಗ್ಯಾಪ್ ಇದೆ ಅಷ್ಟೇ. ಒನ್ ಇಂಚ್ ಈ ಮಾರ್ಕಿಂದ ಜಾಸ್ತಿ ಗ್ಯಾಪ್ ಇದ್ದರೆ ಡಾಟ್ ಬಂದುಬಿಡುತ್ತೆ. ಇಲ್ಲಿ ಒನ್ ಇಂಚೇ ಇದೆ, ಅದಕ್ಕೆ ಡಾಟ್ ಬರಲ್ಲ. ಈ ಮಾರ್ಕಿಂದ ಒನ್ ಇಂಚ್ ಕೆಳಗಡೆ ಕಟಿಂಗ್ ಮಾಡಬೇಕು. ಆಮೇಲೆ ಸೈಡಲ್ಲಿ ಜಾಯಿಂಟ್ ಮಾಡುವಾಗ ಈಕ್ವಲ್ ಆಗಿ ಇರಿ ಇರುತ್ತೆ. ಇಲ್ಲಾಂದರೆ ಹಿಂಗೆ ನೀವು ಶೇಪ್ ತಗೊಂಡಿದ್ರೆ ನಿಮಗೆ ಕಡಿಮೆ ಜಾಸ್ತಿ ಆಗುತ್ತೆ. ಈ ಮಾರ್ಕಿಂದ ಒನ್ ಇಂಚ್ ಕೆಳಗಡೆ ಇರಲೇಬೇಕು, ಇಲ್ಲಾಂದರೆ ಕಡಿಮೆ ಜಾಸ್ತಿ ಬಂದ್ಬಿಡುತ್ತೆ. ಇವಾಗ ನಾಚ್ ಈ ಮಾರ್ಕಿಂದ ಒನ್ ಇಂಚ್ ಮೇಲೆಗೆ ಒಂದು ಈ ಥರ ಮಾರ್ಕ್ ಮಾಡಿ.
ಇದು ರೌಂಡ್ ಶೇಪ್ ಇದೆ, ಅದು ರೌಂಡ್ ಶೇಪ್ ಸೆಂಟರಲ್ಲಿ ನೀವು ಈ ಥರ ಮಾರ್ಕ್ ಮಾಡಬೇಕು ಆರ್ಮೋಲ್ ಡಾಟು. ಆಮೇಲೆ ನೀವು ಎಷ್ಟು ಹಿಡಿತೀರಾ ಡಾಟ್ ಸ್ಟಿಚಿಂಗ್ ಮಾಡ್ತೀರಾ ಹಾಫ್ ಇಂಚ್ದು ಈ ಥರ ಇಟ್ಕೋಬೇಕು. ಆಮೇಲೆ ಅರ್ಮೋಲ್ ಶೇಪ್ ಕೊಡಬೇಕು ನೀವು. ಈ ಥರ ಇಟ್ಕೊಂಡು ಅರ್ಮೋಲ್ ಶೇಪ್ ಕೊಟ್ಟಿದ್ರೆ ರೌಂಡು ಸ್ವಲ್ಪ ನೀಟಾಗಿ ಬರುತ್ತೆ. ಇಲ್ಲಿ ನಾಚ್ ಹಾಕಬೇಕು. ಇವಾಗ ಇದು ಆಯಿತು. ಇದ್ರ ಮೇಲೇ ಒಂದು will mark ಹಾಕಬೇಕು. Will mark ಇಲ್ಲ ಅಂದರೆ ಈ ಥರ ಮಾರ್ಕ್ ಮಾಡಿ ಆಮೇಲೆ ಇಲ್ಲಿ ಮಾರ್ಕ್ ಬಂದುಬಿಡುತ್ತೆ. ಫ್ರಂಟ್ ಮತ್ತು ಬ್ಯಾಕ್ ಎರಡು ಈ ಥರ ಇಟ್ಕೊಂಡು ಈಕ್ವಲ್ ಆಗಿ ಇದು ಬ್ರಾಡ್ ಕೊಡಬೇಕು. ಬ್ರಾಡ್ ಅಂದರೆ ತ್ರೀಯಲ್ಲಿ ಎರಡು ಪಾಯಿಂಟ್ ಕಡಿಮೆನೂ ಕೊಡ್ಬೋದು, ನಿಮಗೆ ಎಷ್ಟು ಇಷ್ಟ ಅಷ್ಟು ಕೊಡಿ. ಆಮೇಲೆ ಎರಡು ಸೇರಿ ಈ ಥರ ನಾಚ್ ಹಾಕಬೇಕು. ನಾಚ್ ಹಾಕಿ ಬ್ಯಾಕ್ ಡೀಪು ಇಲೆವೆನ್ ಹಾಫ್ ಇದೆ, ಇಲೆವೆನ್ ಹಾಫು ಮತ್ತು ಎರಡು ಪಾಯಿಂಟ್ ಜಾಸ್ತಿ. ಏಯ್ಟ್ ಆ್ಯಂಡ್ ಹಾಫ್ ಇದೆ, ಏಯ್ಟ್ ಆ್ಯಂಡ್ ಹಾಫು ಎರಡು ಪಾಯಿಂಟ್ ಎರಡು ಪಾಯಿಂಟ್ ಜಾಸ್ತಿ ಈ ಥರ ಮಾರ್ಕ್ ಮಾಡಬೇಕು. ಆಮೇಲೆ ನಿಮ್ಮದು ಏಯ್ಟ್ ಆ್ಯಂಡ್ ಹಾಫ್ ಬರುತ್ತೆ. ಇವಾಗ ನೆಕ್ ಶೇಪು ಯಾವ ಶೇಪ್ ಬೇಕು ನಿಮಗೆ ಆ ಶೇಪ್ ಡ್ರಾ ಮಾಡಿಕೊಂಡು ಕಟಿಂಗ್ ಮಾಡಿ. ಇದರಲ್ಲಿ ರೌಂಡ್ ಬೇಕು, ಅದಕ್ಕೆ ರೌಂಡು ಶೇಪ್ ಕೊಟ್ಟು ಕಟಿಂಗ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾಚ್ ಮಾಡಿ, ಇಲ್ಲಿ ನಾಚ್ ಮಾಡಿ ಮತ್ತು ಇಲ್ಲಿನೂ ನಾಚ್ ಮಾಡಿ. ಈ ಥರ ಹಿಡಿದು ನೀವು ಬ್ಯಾಕಲ್ಲಿ ಎಷ್ಟು ಮಾರ್ಕಿಂಗ್ ಮಾಡಿದ್ದೀರ ಸೇಮ್ ಈ ಮಾರ್ಕಲ್ಲಿ ಈ ಮಾರ್ಕಿಂದ ಮಾರ್ಕ್ ಮಾಡಬೇಕು. ಈ ಈ ನಾಚ್ ಮತ್ತು ಈ ನಾಚ್ ನೋಡಬೇಕು. ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಇದೆ, ಅದಕ್ಕೆ ಕಟಿಂಗ್ ಮಾಡಿ ಈ ಥರ. ಬ್ಯಾಕ್ ಮತ್ತು ಫ್ರಂಟ್ ಕಟಿಂಗ್ ಆಗಿದೆ.
ಇವಾಗ ಸ್ಲೀವ್ಸ್ ಕಟಿಂಗ್ ಮಾಡಬೇಕು. ಇದು ಎರಡು ಫೋಲ್ಡು, ಈ ಥರ ಎರಡು ಫೋಲ್ಡ್ ಮಾಡಿಕೊಂಡು ಕೆಳಗಡೆ ಫಸ್ಟ್ ಒಂದು ಮಾರ್ಕ್ ಮಾಡಿ, ಈ ಥರ ಒಂದು ಮಾರ್ಕ್ ಮಾಡಿ. ನಿಮ್ಮದು ಸ್ಲೀವ್ಸ್ ಲೆಂತ್ ಎಷ್ಟು ಇದೆ ಅದರಲ್ಲಿ ಹಾಫ್ ಇಂಚ್ ಪ್ಲಸ್ ಮಾಡಿಕೊಂಡು ಈ ಮಾರ್ಕಿಂದ ಮಾರ್ಕ್ ಮಾಡಿ. ಆಮೇಲೆ ಫೋರ್ ಇಂಚ್ ಡೌನ್ ಮಾಡಿ. ನಿಮ್ಮದು ಅರ್ಮೋಲ್ ಎಷ್ಟು ಇದೆ ಅದರಲ್ಲಿ ಡಿವೈಡೆಡ್ ಬೈ ಟೂ ಮಾಡಿಕೊಂಡು ಎರಡು ಪಾಯಿಂಟ್ ಕಡಿಮೆ ಇಡಿ. ಇದರಲ್ಲಿ ಏಯ್ಟೀನ್ ಹಾಫ್ ಇದೆ, ಏಯ್ಟೀನ್ ಹಾಫ್ದು ನೈನ್ ಪಾಯಿಂಟ್ ಟೂ ಬರುತ್ತೆ. ನಾನು ನೈನ್ ಇಡ್ತೀನಿ, ಯಾಕಂದರೆ ಇದು ಶೇಪ್ ಕೊಡುವಾಗ ನೈನ್ ಪಾಯಿಂಟ್ ಟೂ ಬಂದುಬಿಡುತ್ತೆ ಅರ್ಮೋಲ್. ಆಮೇಲೆ ನಿಮ್ಮದು ಸ್ಲೀವ್ಸ್ ರೌಂಡ್ ಎಷ್ಟು ಇದೆ ಅಷ್ಟರಲ್ಲಿ ಮಾರ್ಕ್ ಮಾಡಿ. ಇದು ಮಾರ್ಕ್ ಆದಮೇಲೆ ಇದು ರೌಂಡ್ ಶೇಪು. ಇವಾಗ ಅದೇ ಶೇಪಲ್ಲಿ ಕಟಿಂಗ್ ಮಾಡ್ತೀನಿ. ಆಮೇಲೆ ಸೈಡಲ್ಲಿ ಟೂ ಇಂಚ್ ಮಾರ್ಜಿನ್ ಬಿಡಬೇಕು, ಕೆಳಗಡೆ ಹಾಫ್ ಇಂಚ್ ಎಕ್ಸ್ಟ್ರಾ ಇಲ್ಲಿ ನಾಚ್ ಹಾಕಬೇಕು ಮತ್ತು ಇಲ್ಲಿನೂ ನಾಚ್ ಹಾಕಬೇಕು. ಇದು ಓಪನ್ ಮಾಡಬೇಕು. ಓಪನ್ ಮಾಡಿ ಫ್ರಂಟ್ ಕಟಿಂಗ್ ಮಾಡಬೇಕು. ಮತ್ತು ಇಲ್ಲಿನೂ ಒಂದು ನಾಚ್ ಹಾಕಬೇಕು. ಇದು ಫ್ರಂಟ್ದು ಮಾರ್ಕ್, ಇದು ಫ್ರಂಟಲ್ಲಿನೇ ನಾಚ್ ಬರಬೇಕು ಅದಕ್ಕೆ. ಇವಾಗ ನೋಡಿ, ಇದು ರೌಂಡ್ ಶೇಪಲ್ಲಿ ಮೆಜರ್ ಮಾಡಿದರೆ ನೈನ್ ಪಾಯಿಂಟ್ ಟೂ ಬರುತ್ತೆ. ಏಯ್ಟೀನ್ ಹಾಫ್ ಇದೆ, ಏಯ್ಟೀನ್ ಹಾಫ್ದು ಎರಡು ಡಿವೈಡೆಡ್ ಬೈ ಟೂ ಮಾಡಿದರೆ ನೈನ್ ಪಾಯಿಂಟ್ ಟೂ ಇದೆ, ನೈನ್ ಪಾಯಿಂಟ್ ಟೂನೇ ಬರುತ್ತೆ. ಕಟಿಂಗ್ ಆದಮೇಲೆ ಮೇನ್ ಪೀಸ್ ಕಟಿಂಗ್ ಮಾಡಬೇಕು.